ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ನಾನು ಇನ್ನು ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ಆರ್ ಸಿ ಬಿ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ತಾ ಇದೆ, ಅದೇ ರೀತಿ ಟಾಪ್ ಆರ್ಡ್ರಲ್ಲಿ ಯಾವ ರೀತಿ ಬ್ಯಾಟರ್ಸ್ ಬೌಲಿಂಗ್, ಅದೇ ರೀತಿ ಆಲ್ರೌಂಡರ್ಸ್ಗಳು ಶೋರ್ ಆಗಿರುವಂಥ ಆಲ್ರೌಂಡರ್ಸ್ಗಳು ಇದ್ದಾರೆ ಅಂತ. ಅದೇ ರೀತಿಯಾಗಿ ನಿನ್ನೆ ಹೇಳಿದ ಥರ ಇವತ್ತು ಪ್ಲೇಯಿಂಗ್ ಲೆವೆನಲ್ಲಿ ಯಾವ್ಯಾವ ರೀತಿ ಇರ್ಬೋದು, ನಮ್ಮ R C B strongest eleven ಯಾವ ರೀತಿ ಇರ್ಬೋದು ಈ I P ಎಲ್ಗೆ, ಅಂದರೆ ಆರ್ಡ್ರಲ್ಲಿ ಯಾವ್ಯಾವ ರೀತಿ ಇದೆ ಅಂತ ತಿಳಿಸ್ಕೊಟ್ಟಿದ್ದಾನೆ. ಅದು should playing ಲೆವೆನಲ್ಲಿ ಈ ರೀತಿಯ ಆರ್ಡ್ರಲ್ಲಿ ಬಂದರೆ ಇವ್ರು ಈಸಿ ಆಗುತ್ತೆ. ಒಂದರ ಫಿನಿಶಿಂಗ್ ಟಚ್ ಅದೇ ರೀತಿಯಾಗಿ ಕನ್ಸಿಡರ್ ಯಾವ ರೀತಿ ಮಾಡ್ತೇವೆ ಅಂತ ಹೇಳಿದೆ, ಆ ಸಿಚುವೇಶನ್ಗೆ ತಕ್ಕಾಗಿ ಯಾವ ರೀತಿ ಪ್ರಮೋಟ್ ಆಗ್ತಾರೆ ಅನ್ನೋದ್ರ ಮೇಲೆ ಈ ಪ್ಲೇಯಿಂಗ್ ಲೆವೆನ್ ಡಿಸೈಡ್ ಆಗುತ್ತೆ. ಅದಕ್ಕೂ ಮೊದಲಾಗಿ ಚಾನಲ್ ಬಿಟ್ಟು ಮಾತ್ರ ಹೊಸಬ್ರಾಗಿದ್ದರೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಅದೇ ರೀತಿ ಸ್ಟಾರ್ಟಿಂಗ್ ಆಫ್ the ಆರ್ಡ್ರಿಂದನೂ ಹೋಗ್ತಾ ಇದೆ. ಎಸ್, ಓಪನಿಂಗ್ ಪೇರಲ್ಲಂತೂ ಇದರಲ್ಲಂತೂ ಕನಿ ಮೊಲ ಚಿಲ್ತೆ ಸ್ಟ್ರೇಟಾಗಿ ಹೇಳ್ಬಿಡಬಹುದು. ಇದರಲ್ಲಿ ನಂಗೆ ಒಂದೇ ಡೌಟ್ ಏನಪ್ಪ ಅಂತ ಹೇಳಿದ್ರೆ, ಬಾಟಮಲ್ಲಿ ಒಂದು ಓವರ್ಸೀಸ್ ಬೌಲರ್ನ ಆ್ಯಡ್ ಮಾಡಬೇಕಾಗತ್ತೆ. ಅದರಲ್ಲಿ ಜಾಸ್ ಹ್ಯಾಸಲ್ವುಡ್ ಅವರು ರಿಕವರಿ ಆದರೆ ಅವರು ಶುಡ್ ಲೆವೆನ್ನಲ್ಲಿ ಇರುವಂಥ ಪ್ಲೇಯರ್. ಅದೇ ರೀತಿಯಾಗಿ ಅವ್ರು ಆಗದೇ ಇದ್ದರೆ ಯಾರು ಇರಬಹುದು ಅನ್ನೋದು ಒಂದು ಸಣ್ಣ ಸ್ಮಾಲ್ ಥಿಂಗ್ ಅಷ್ಟೇ ಬಿಟ್ಟರೆ ಮತ್ತೆಲ್ಲ ಪ್ಲೇಯಿಂಗ್ ಲೆವೆನ್ ಅಂತೂ ಶುಡ್ ಇದೇ ರೀತಿ ಇರುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಅದೇ ಜಾಶ್ ಹ್ಯಾಸಲ್ವುಡ್ ಅವ್ರದ್ದು ರಿಕವರಿ ಯಾವ ರೀತಿ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಹಾಕೊಂಡಿದೆ ನಮ್ಮ ಆರ್ ಸಿ ಬಿಯ ಪೇಸ್ ಅಟ್ಯಾಕಲ್ಲಿ, ಓವರ್ಸೀಸಲ್ಲಿ, ಬೌಲಿಂಗ್ ಲೈನಪ್ಪಲ್ಲಿ. ಶುಡ್ಡಾಗಿ ಪ್ಲೇಯಿಂಗ್ ಲೆವೆನಲ್ಲಿ ಓಪನಿಂಗಲ್ಲಿ ಬರ್ತಾರೆ ಎಸ್ ವಿರಾಟ್ ಕೊಹ್ಲಿ, ಅದೇ ರೀತಿಯಾಗಿ ಫಿಲ್ ಸಾಲ್ಟ್ ಅವರು ಓಪನರ್ ಆಗಿರ್ತಾರೆ ಮೇನ್ ಆಗಿ, ಒಂದು ಲೆಫ್ಟ್ ಹ್ಯಾಂಡರ್ ಅದೇ ರೀತಿ ರೈಟ್ ಹ್ಯಾಂಡರ್ ಆಗಿ. ನಂಬರ್ ತ್ರೀಯಲ್ಲಿ ಕ್ಯಾಪ್ಟನ್ ಆಗಿರುವಂಥ ರಜತ್ ಪಾಟೀದಾರ್ ಅವರಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತಾರೆ. ಮೇನ್ ಏನಪ್ಪ ಅಂತ ಹೇಳಿದೆ, ಇಲ್ಲಿ ಫಿಲ್ ಸಾಲ್ಟ್ ಅವ್ರನ್ನ ಮೇನಾಗಿ ತೆಗೆದುಕೊಂಡಿರೋದು ಓಪನಿಂಗಲ್ಲಿ ತಕ್ಕಾಬಿಕ್ಕಿ ಮಾಡಲಿಕ್ಕೆ, ಅಂದರೆ ಅಂದರೆ ಪ್ರತಿ ಓವರ್ಗೂ ಹನ್ನೆರಡು ರನ್ರಂತೆ ಹೊಡಿಲೇಬೇಕು. ಅದಕ್ಕಾಗಿ ಇಲ್ಲಿ ನಮ್ಮ R C B Phil Salt ಅವ್ರನ್ನ ಆಪ್ಷನಲ್ಲಿ ತೆಗೆದುಕೊಂಡಿದ್ದು. ಅದೇ ರೀತಿಯಾಗಿ ಇವರು ಆಟ ಆಡ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ನಂಗೆ ಕೂಡ ನಂಬಿಕೆ ಇದೆ. ನಂಬರ್ ತ್ರೀಯಲ್ಲಿ ರಜತ್ ಪಾಟೀದಾರ್ ಅವರು ಆ್ಯಸ್ ಅ ಕ್ಯಾಪ್ಟನ್ ಆಗಿ ಬರ್ತಾರೆ, ಒಂಥರ ಲೀಡಿಂಗ್ ಫ್ರಮ್ the front ಆಗಿ. ರಜತ್ ಪಾಟೀದಾರ್ ಅವರಂತೂ ಹಿಟ್ಟಿಂಗ್ ಎಬಿಲಿಟಿ ಮತ್ತು ಕ್ಯಾಪ್ಟನ್ಸಿ ವೈಸ್ ನೋಡ್ತಾ ಇದ್ದರೆ ಕೊನೆ ತನಕ ಕೂಡ ನಿಂತ್ಕೊಂಡು ಆಟ ಆಡುವಂಥ ಕೇಪಬಿಲಿಟಿ ರಜತ್ ಪಾಟೀದಾರ್ ಅವ್ರ ಹತ್ರ ಇದೆ. ಮೇಲ್ ಕೂಡ ವಿರಾಟ್ ಕೊಹ್ಲಿ ಅವರಂಥ ದಿಗ್ಗಜ ಬ್ಯಾಟರ್, ಅದೇ ರೀತಿಯಾಗಿ ನಂಬರ್ ತ್ರೀಯಲ್ಲಿ ರಜತ್ ಪಾಟೀದಾರ್ ಅಂತ ಒಂಥರ ಕನ್ಸಿಡರ್ ಮಾಡುವಂಥ ಬ್ಯಾಟರ್ ಇರೋದ್ರಿಂದ ಇದು ನಂಬರ್ ತ್ರೀ ಸ್ಲಾಟ್ ಅಂತೂ hundred percent fixed slot. Number ಫೋರಲ್ಲಿ ನಾನು ಲಿವನ್ ಲಿವಿಂಗ್ಸ್ಟೋನ್ ಅವ್ರನ್ನ ಇಡ್ತೇನೆ, ಲೆಫ್ಟ್ ಹ್ಯಾಂಡರ್ ಆಗಿರೋದ್ರಿಂದ ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಅಂತ ಕಾಂಬಿನೇಷನ್ ಮೂಲಕವೇ ಹೋಗುತ್ತೆ. I P L ಆಗಿರೋದ್ರಿಂದ ಮೇನ್ ಮೇನ್ ಪ್ಲೇಯರ್ಸ್ಗಳೆಲ್ಲ ಟೀಮಲ್ಲಿರೋದ್ರಿಂದ ನಂಬರ್ ಫೋರಲ್ಲಿ ಲಿವಿಂಗ್ಸ್ಟೋನ್ ಅವ್ರನ್ನ ಇಟ್ಟರೆ ಒಂಥರ ಸೂಟಬಲ್ ಆಗಿ ಪ್ಲೇಯಿಂಗ್ ಲೆವೆನ್ ಇರುತ್ತೆ. ಇವರೊಂಥರ ಆಲ್ರೌಂಡರ್ ಆಗಿರೋದ್ರಿಂದ ಒಂದು ಬೌಲಿಂಗ್ ಆಪ್ಷನ್ ಕೂಡ ಹೆಚ್ಚಾಗಿರುತ್ತೆ ಆಲ್ರೌಂಡಿಂಗಲ್ಲಿ, ಫೀಲ್ಡಿಂಗಲ್ಲೂ ಕೂಡ ಒಳ್ಳೆ ಗನ್ ಫೀಲ್ಡರ್ ಆಗಿರೋದ್ರಿಂದ ಲಿವಿಂಗ್ಸ್ಟೋನ್ ಅವ್ರನ್ನ. ನಮ್ಮ R C B top four ಅಂತೂ ಆಯಿತು. ಟಾಪ್ ಫಿಫ್ತಲ್ಲಿ ಐದನೇದಾಗಿ ನಾನು ಇಲ್ಲಿ ಜಿತೇಶ್ ಶರ್ಮಾ ಅವ್ರನ್ನ ಆ್ಯಸ್ ಅ ವಿಕೆಟ್ ಕೀಪರ್ ಆಗಿರ್ತಾನೆ. ಮತ್ತು ಇಲ್ಲಿ ಒಳ್ಳೆ ಫಿನಿಶಿಂಗ್ ಟಚ್ನು ಕೂಡ ಕೊಡ್ತಿರೋದ್ರಿಂದ ಜಿತೇಶ್ ಶರ್ಮಾ ಅವರು ಒಳ್ಳೆ ಯಂಗ್ಸ್ಟರ್, ನಮ್ಮ ಇಂಡಿಯಾದ ಒಳ್ಳೆ ಯಂಗ್ಸ್ಟರ್ ವಿಕೆಟ್ ಕೀಪರ್ ಆಗಿ, ಅಡಿಷ್ನಲ್ ವಿಕೆಟ್ ಕೀಪರ್ ಆಗಿರ್ತಾರೆ. ಫಿಲ್ ಸಾಲ್ಟ್ ಅವರು ಕೂಡ ವಿಕೆಟ್ ಕೀಪರ್ ಆದರೂ ಕೂಡ ಫುಲ್ ಟೈಮ್ ಆಗಿ ನಾನು ಜಿತೇಶ್ ಶರ್ಮಾ ಅವ್ರನ್ನ ವಿಕೆಟ್ ಕೀಪರ್ ಆಗಿರ್ತೇನೆ. ನಂಬರ್ ಸಿಕ್ಸ್ತಲ್ಲಿ ನಾ ಇಲ್ಲಿ ಟಿಮ್ ಡೇವಿಡ್ ಅವ್ರನ್ನ ತರ್ತೇನೆ. ಎಸ್, ಒಬ್ಬ ಓವರ್ಸೀಸ್ ಆಗಿ ಅಥವಾ ಟಿಮ್ ಡೇವಿಡ್ ಅವರು ಅಥವಾ ಜೋಕೋ ಬೆತ್ತಲ್ ಅವ್ರನ್ನು ಕೂಡ ತರ್ಬೋದು. ನಾ ಹೆಚ್ಚಿನದಾಗಿ ಪ್ರಿಫರೆನ್ಸ್ ಇಲ್ಲಿ ಟಿಮ್ ಡೇವಿಡ್ ಅವ್ರನ್ನೇ ಸ್ಟಾರ್ಟಿಂಗ್ ಆಫ್ the few ಮ್ಯಾಚಸ್ಗೆ ಕೊಡ್ತೇನೆ, ಅವರ ಫಾರ್ಮ್ ಯಾವ ರೀತಿ ಇದೆ ಅದ್ರ ಮೇಲೆ. ಒಟ್ಟಿನಲ್ಲಿ ಟಿಮ್ ಡೇವಿಡ್ ಅವ್ರನ್ನ ತಂದರೆ ಇಲ್ಲೂ ಕೂಡ ಒಂದು ಬೌಲಿಂಗ್ ಆಪ್ಷನ್ ಆಯಿತು, ಅದೇ ರೀತಿಯಾಗಿ ಬ್ಯಾಟಿಂಗ್ ಆಪ್ಷನ್ನು, ಒಂಥರ ಗನ್ ಫೀಲ್ಡಿಂಗು, ಇದು ಒಳ್ಳೆ ಡಿಪಾರ್ಟ್ಮೆಂಟ್ ಆಯಿತು. ಲಿವಿಂಗ್ ಸ್ಟೋನ್ ಅದೇ ರೀತಿಯಾಗಿ ಟಿಮ್ ಡೇವಿಡ್ ಅವ್ರದ್ದು ನಂಬರ್ ಸಿಕ್ಸ್ ತನಕ ಕೂಡ ಫಿಕ್ಸ್ಡ್ ಆಯಿತು. ನಂಬರ್ ಸೆವೆಂತಲ್ಲಿ ನಾನು ತರ್ತೇನೆ ಕೃಣಾಲ್ ಪಾಂಡ್ಯ ಅವ್ರನ್ನ ಲೆಫ್ಟ್ ಹ್ಯಾಂಡರ್ ಆಗಿ. ಹೌದು, ಒಂದು ಬ್ಯಾಟಿಂಗ್, ಒಂದು ಬೌಲಿಂಗ್, ಅದೇ ರೀತಿಯಾಗಿ ಆಲ್ರೌಂಡರ್, ಅಂದರೆ ಬ್ಯಾಟಿಂಗಲ್ಲಿ ಕೂಡ ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಡ್ತಾರೆ ಅಂತ ಹೇಳಿದ್ರೆ ಲೆಫ್ಟ್ ಹ್ಯಾಂಡರ್ ಒಬ್ಬ ಒಂದಾಗತ್ತೆ, ಮತ್ತು ಒಳ್ಳೆ ಲೆಫ್ಟ್ ಹ್ಯಾಂಡರ್ ಬೌಲರ್ ಮತ್ತು ಬ್ಯಾಟಿಂಗಲ್ಲಿ ಇದು ಮೂರಲ್ಲೂ ಕಾಂಟ್ರಿಬ್ಯೂಷನ್ ಕೊಡ್ತಾರೆ. ಎಲ್ಲೇ ಕೂಡ ಬೇಕಾದ ಅಪ್ ಆರ್ಡ್ರ್ ಕೂಡ ಪ್ರಮೋಟ್ ಮಾಡ್ಬೋದು ಕೃಣಾಲ್ ಪಾಂಡ್ಯ ಅವ್ರನ್ನ. ಅದಕ್ಕಾಗಿ ನನ್ನ ಸಜೆಷನ್ ಏನಪ್ಪ ಅಂತ ಹೇಳಿದ್ರೆ ನಂಬರ್ ಸೆವೆಂತಲ್ಲಿ ಕೃಣಾಲ್ ಪಾಂಡ್ಯ ಅವ್ರನ್ನ ತಂದರೆ ಒಳ್ಳೆ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟು ಕೂಡ ಆಗುತ್ತೆ. ಲಿವಿಂಗ್ ಸ್ಟೋನು, ಕೃಣಾಲ್ ಪಾಂಡ್ಯ, ಅದೇ ರೀತಿ ಟಿಮ್ ಡೇವಿಡ್ ಅವರು ಒಂಥರ ಮೂರು ಜನ ಸ್ಪಿನ್ನರ್ಸ್ ಇರ್ತಾರೆ ಮತ್ತು ಒಬ್ಬ ಮೇನ್ ಸ್ಪಿನ್ನರ್ ಆಗು ಕೂಡ ಇರ್ತಾರೆ. ನಂಬರ್ ಏಯ್ತಲ್ಲಿ ನಾನು ಪ್ರಮೋಟ್ ಮಾಡ್ತೇನೆ ಮನೋಜ್ ಭಾಂಡಗೆ ಅವ್ರನ್ನ. ಎಸ್, ಮನೋಜ್ ಭಾಂಡಗೆ ಅವ್ರನ್ನ ಯಾಕೆ ಪ್ರಮೋಟ್ ಮಾಡಬೇಕು ಮತ್ತು ಯಾಕೆ ಆಡಿಸ್ಬೇಕು ಅಂತ ಹೇಳಿದರೆ, ಇದರಲ್ಲಿ ನಮ್ಮ ಆರ್ ಸಿ ಬಿ ಅಂತ ಹೋಮ್ ಗ್ರೌಂಡ್ ಚಿನ್ನಸ್ವಾಮಿ. ಎಸ್, ಚಿನ್ನಸ್ವಾಮಿಲಿ ಹೈಯೆಸ್ಟ್ ಆಫ್ the matches, ಅರ್ಧಕ್ಕರ್ಧ matches ಅಂತೂ ಚಿನ್ನಸ್ವಾಮಿಲಿ ಆಗ್ತಿರೋದ್ರಿಂದ ಚಿನ್ನಸ್ವಾಮಿಲಿ ಇಲ್ಲಿ ಮನೋಜ್ ಭಾಂಡಗೆ ಅವರ ಸ್ಟ್ಯಾಟ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಎಲ್ಲ ಫಿಫ್ಟಿ ಪ್ಲಸ್ ಎವರೇಜ್ ಇದೆ ಮನೋಜ್ ಭಾಂಡಗೆ ಅವ್ರದ್ದು. ಅದೇ ರೀತಿಯಾಗಿ ಹಿಟ್ಟಿಂಗ್ ಎಬಿಲಿಟಿ ಕೂಡ, ಫಿನಿಶಿಂಗ್ ಟಚ್ನು ಕೂಡ ಒಳ್ಳೆಯದಾಗಿ ನಿಭಾಯಿಸ್ತಾರೆ ಮನೋಜ್ ಭಾಂಡಗೆ ಅವರು. ಹೋದ ಈ ಮಹಾರಾಜ ಟ್ರೋಫಿಲಿ ಕೂಡ ಅದ್ಭುತವಾಗಿ ನಿಭಾಯಿಸಿರೋದ್ರಿಂದ ಮನೋಜ್ ಭಾಂಡಗೆ ಅವ್ರನ್ನ ನಾನು ಹೆಚ್ಚಿನದಾಗಿ ಇಲ್ಲಿ ಚಿನ್ನಸ್ವಾಮಿಲಿ ಆಗ್ತಿರೋದ್ರಿಂದ ನಾನು ಮನೋಜ್ ಭಾಂಡಗೆ ಅವ್ರನ್ನ ನಂಬರ್ ಏಯ್ತ್ ಪೊಸಿಷನಲ್ಲಿ ಕಳಿಸಿದ್ರೆ ಬ್ಯಾಟಿಂಗ್ ಅಂತೂ ಬಿಂದಾಸಾಗಿ ನಮ್ಮ ಆರ್ ಸಿ ಬಿದಿರುತ್ತೆ. ನಂಬರ್ ಏಯ್ಟ್ ತನಕವೂ ಕೂಡ ಮನೋಜ್ ಭಾಂಡಗೆ ಅಂತ ಹಿಟ್ಟರ್ ಕೂಡ ನಂಬರ್ ಏಯ್ತಲ್ಲಿ ಬರ್ತಾರೆ. ನಂಬರ್ ನೈನ್ತಲ್ಲಿ ಇವಾಗ ಬೌಲಿಂಗ್ ಲೈನಪ್ ಎಲ್ಲ ಶುರು ಆಗುತ್ತೆ. ನಂಬರ್ ನೈನ್ತಲ್ಲಿ ಸ್ಪಿನ್ನರ್ ಆಗಿ ಇದ್ಕೊಂಡು ನಾನು ಸುಯಶ್ ಶರ್ಮಾ ಅವ್ರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ತೆಗೆದುಕೊಳ್ಬೋದು ಅಥವಾ ಏನಾದರೂ ಮಾಡ್ಬೋದು. ಅಂದರೆ ಟೆಫ್ ಟ್ವೆಲ್ ಮೆಂಬರ್ಸ್ ಸ್ಕ್ವಾಡ್ ಹೇಳ್ತೇನೆ, ಇಂಪ್ಯಾಕ್ಟ್ ಪ್ಲೇಯರ್ ಇನ್ಕ್ಲೂಡೆಡ್. ನಂಬರ್ ಏಯ್ತಲ್ಲಿ ಇಲ್ಲಿ ಸುಯಶ್ ಶರ್ಮಾ ಅವ್ರನ್ನ ತಂದರೆ ಒಳ್ಳೆ ಲೆಗ್ ಸ್ಪಿನ್ ಬೌಲರ್. ನಂಬರ್ ನೈನ್ತಲ್ಲಿ ಎಸ್ ಒಬ್ಬ ಲೆಫ್ಟ್ ಹ್ಯಾಂಡರ್ ಫಾಸ್ಟ್ ಬೌಲರ್ ಆಗಿ ಇಲ್ಲಿ ಯಶ್ ದಯಾಲ್ ಅವ್ರನ್ನ ಪ್ರಮೋಟ್ ಮಾಡ್ತಾರೆ ನಂಬರ್ ನೈನ್ತಲ್ಲಿ. ನಂಬರ್ ಟೆಂತಲ್ಲಿ ಭುವನೇಶ್ವರ್ ಕುಮಾರ್ ಅವರು ಒಳ್ಳೆ ಸೀನಿಯರ್ ಹಾಕೊಂಡು. ನಂಬರ್ ಲೆವೆಂತಲ್ಲಿ ಜಾಶ್ ಹೆಜಲ್ ವುಡ್ ಅವರು. ಎಸ್, ಜಾಶ್ ಹೆಜಲ್ ವುಡ್ ಅವರಂತೂ ಒಳ್ಳೆ ಬೌಲರ್ ಆಗಿ ಇರೋದ್ರಿಂದ ನನ್ನ ಪ್ರಕಾರ ರಿಕವರಿ ಆಗ್ತಿದೆ. ನುವಾನು ತುಷಾರ್ ಅವರು ಕೂಡ ಬರ್ಬೋದು ಅಥವಾ ರೊಮಿಯೋ ಶೆಫರ್ಡ್ ಅವ್ರನ್ನು ಕೂಡ ಇನ್ಕ್ಲೂಡೆಡ್ ಮಾಡ್ಕೊಳ್ಬಹುದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಸ್ಪಿನ್ನರ್ ಆಗಿ ನಾನಂತೂ ಹೇಳಿದ್ದೇನೆ ಸುಯಶ್ ಶರ್ಮಾ ಅವರು ಅಂತೂ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾರೆ ಅಂತ. ಇದಿಷ್ಟು ನಮ್ಮ R C B strongest eleven ಯಾವ ರೀತಿ ಇರ್ಬೋದು ಮತ್ತು ಈ ಲೆವೆನಲ್ಲಿ ಏನಾದರೂ ಚೇಂಜಸ್ ಆಗಬೇಕಾ ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಂಬರ್ ಏಯ್ಟ್ ತನಕ ಕೂಡ ಬ್ಯಾಟಿಂಗ್ ಇರೋದ್ರಿಂದ ನಂಬರ್ ನೈನ್ತಲ್ಲಿ ಸುಯಶ್ ಶರ್ಮಾ, ನಂಬರ್ ಟೆಂತಲ್ಲಿ ಯಶ್ ದಯಾಲ್, ನಂಬರ್ ಲೆವೆಂತಲ್ಲಿ ಭುವನೇಶ್ವರ್ ಕುಮಾರ್. ಒಂದು ಇಂಪ್ಯಾಕ್ಟ್ ಏನಪ್ಪ ಅಂತ ಹೇಳಿದ್ರೆ ಜಾಶ್ ಹೆಜಲ್ವುಡ್ ಬರ್ಬೋದು ಸುಯಶ್ ಶರ್ಮಾ ಅವರ ಜಾಗದಲ್ಲಿ, ಏನಾದರೂ ಒಂದು ಮಾಡ್ಬೋದು. ನಂಬರ್ ಟ್ವೆಲ್ತಲ್ಲಿ ಜಾಶ್ ಹೆಜಲ್ವುಡ್ ಅದೇ ರೀತಿ ಇನ್ಕ್ಲೂಡೆಡ್ ಅವರೇನಾದ್ರು ಇಂಜುರಿಯಿಂದ ಕಮ್ಬ್ಯಾಕ್ ಮಾಡಿದರೆ ಅಥವಾ ನುವನ ತುಷಾರ, ರೋಮಿಯೋ ಶೆಪರ್ಡ್ ಯಾರಾದರೂ ಬರ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಏನನ್ಸುತ್ತೆ, ಇದು ಸ್ಟ್ರಾಂಗೆಸ್ಟ್ ಲೆವೆನ್ ಈ ರೀತಿ ಇದ್ದರೆ ಒಳ್ಳೇದ ಆರ್ ಸಿ ಬಿದು, ಈ ಬಾರಿ ನಮ್ಮ ಆರ್ ಸಿ ಬಿ ಸ್ಟ್ರಾಂಗ್ ಇದೆಯಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ I P ಎಲ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.